ಎಲ್ರಿಗೂ ನಮಸ್ಕಾರ, My Tech Kannada ಚಾನೆಲ್ಗೆ ಸುಸ್ವಾಗತ. ಇಲ್ಲಿ ನಿಮ್ಗೆ ಹೊಸದಾಗಿ tech ಗ್ಯಾಜೆಟ್ಸ್ ಮತ್ತು ಅಪ್ಲಯನ್ಸಸ್ ಬಗ್ಗೆ ಕನ್ನಡದಲ್ಲಿ ಮಾಹಿತಿ ಕೊಡ್ತೀವಿ. ಈ ದಿನ ನಾನು UshaWaffleMaker ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಇದನ್ನ ಹೇಗೆ ಯೂಸ್ ಮಾಡಬೇಕು, ಹಾಗೆ ಇದರಲ್ಲಿ ಏನ್ ಪ್ರಿಪೇರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತೀನಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದ್ರೆ ಉಷಾ ವಾಫಲ್ ಮೇಕರ್ನ ನೋಡ್ತಾ ಹೋಗೋಣ. ಇದರಲ್ಲಿ 750 ವಾಟ್ಸ್ ಹಾಗೂ 2 ಇಯರ್ಸ್ ವ್ಯಾರಂಟಿನ ಕೊಟ್ಟಿದ್ದಾರೆ. ACS plates ನ ಕೊಟ್ಟಿದ್ದಾರೆ ಥಿಕ್ಕರ್ ವೆಫಲ್ ನ ಮಾಡೋದಕ್ಕೆ. Non-stick ಕೋಟೆಡ್ ಪ್ಲೇಟ್ಸ್ ನ ಕೊಟ್ಟಿದ್ದಾರೆ ಈಸಿ ಕ್ಲೀನಿಂಗ್ ಗೆ. ಫುಡ್ ಗ್ರೇಡ್ ಪ್ಲಾಸ್ಟಿಕ್ ನ ಕೊಟ್ಟಿದ್ದಾರೆ ಸೇಫ್ ಕುಕಿಂಗ್ ಗೆ. ಇನ್ನ ಇದ್ರ ವಾರಂಟಿ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಇದಕ್ಕೆ 2 ಇಯರ್ಸ್ ವಾರಂಟಿ ಇದೆ. ಅದು ಹೋಮ್ ಸರ್ವಿಸ್. ಹೋಮ್ ಸರ್ವಿಸ್ ಅಂತ ಹೇಳಿದ್ರೆ ನಿಮ್ಗೆ ಇದೇನೇ ಪ್ರಾಬ್ಲಮ್ ಆದ್ರೂ ನೀವು ಸರ್ವಿಸ್ ಸೆಂಟರ್ ತಗೊಂಡೋಗೋ ರಿಕ್ವೈರ್ಮೆಂಟ್ ಇಲ್ಲ. ಒಂದ್ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಮನೆಗೆ ಬಂದು ಸರ್ವಿಸ್ ಮಾಡಿ ಹೋಗ್ತಾರೆ. ಇದು ಬೆಸ್ಟ್ ಅಂತ ನಾವು ಹೇಳ್ಬೋದು. ನೀವು ಇದನ್ನ ತಗೊಂಡು ಪ್ರಾಬ್ಲಮ್ ಆದಾಗ ಸರ್ವಿಸ್ ಸೆಂಟರ್ ಓಡಾಡೋದನ್ನ ತಪ್ಪುತ್ತೆ. ಇದು ಈ ಸೆಗ್ಮೆಂಟ್ ಅಲ್ಲೇ ಕೊಟ್ಟಿರೋ ಬೆಸ್ಟ್ ಸರ್ವಿಸ್ ಅಂತ ನಾವು ಹೇಳ್ಬೋದು. ಬನ್ನಿ ಹಾಗಾದ್ರೆ ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇನ್ನ ಇದು ಬಾಕ್ಸ್ ನೋಡಿದ್ರೆ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಪ್ಯಾಕ್ ಮಾಡಿದ್ದಾರೆ. ಇವಾಗ ನೋಡಿ, ಇದನ್ನ ಎರಡು ಸೈಡ್ ಥರ್ಮೋಕೋಲ್ ಇಟ್ಟು ಬಬಲ್ ರ್ಯಾಪ್ ಜೊತೆ ಮಾಡಿದ್ದಾರೆ. ಈ ಬಬಲ್ ರ್ಯಾಪ್ ಇಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಯಾವುದೇ ತರ ಡ್ಯಾಮೇಜ್ ಆಗದಂಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಆದ್ರಿಂದ ಈ ಬಬಲ್ ರ್ಯಾಪ್ ಮಾಡಿರೋದ್ರಿಂದ ತುಂಬಾ ಡ್ಯಾಮೇಜಸ್ ತುಂಬಾ ಕಮ್ಮಿ ಇರುತ್ತೆ. ಸೊ ಇವಾಗ ನೋಡಿ, ಇದ್ರ ಜೊತೆ ಯೂಸರ್ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಹಾಗೆ ವಾರಂಟಿ ಕಾರ್ಡ್ ಕೂಡ ಇದರಲ್ಲಿ ಇದೆ. ಈ ಯೂಸರ್ ಮ್ಯಾನ್ಯುಯಲ್ ಹೇಗೆ ಯೂಸ್ ಮಾಡಬೇಕು ಅನ್ನೋ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ವಾರಂಟಿ ಕಾರ್ಡ್ ಅಲ್ಲಿ ನಿಮ್ಗೆ ವಾರಂಟಿ ಕ್ಲೇಮ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ನೀವು ಯಾವಾಗ್ಲೂ ವಾರಂಟಿ ಕಾರ್ಡ್ ನ ಬಿಲ್ ಜೊತೆ ಸೇಫ್ ಆಗಿ ಇಟ್ಕೊಳ್ಳಿ. ಮುಂದೆ ವಾರಂಟಿ ಕ್ಲೇಮ್ ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಡಿಸೈನ್ ಅಂತ ನೋಡಿದಾಗ ತುಂಬಾ Compact ಆಗಿ ಕೊಟ್ಟಿದ್ದಾರೆ. ಇದು ನಿಮ್ ಕಿಚನ್ ನ ಯಾವ ಜಾಗದಲ್ಲಿ ಬೇಕಾದ್ರೂ ಈಸಿಯಾಗಿ ಫಿಕ್ಸ್ ಮಾಡಬಹುದು. ಹಾಗೆ ಇದರ ಡಿಸೈನ್ ಅಂತ ನೋಡಿದಾಗ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಕಂಪ್ಲೀಟ್ ಬ್ಲಾಕ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. It is a non stick, ಈಸಿಯಾಗಿ ಕ್ಲೀನ್ ಕೂಡ ಮಾಡ್ಕೊಬಹುದು. ಹಾಗೆ ಇದ್ರ ಡಿಸೈನ್ ನೋಡ್ತಾ ಹೋಗೋಣ ನೋಡಿ. ಸೊ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಈ non stick coating waffle stick ಆಗದಂಗೆ ನೋಡ್ಕೊಳ್ಳುತ್ತೆ. ಹಾಗೆ ಕ್ಲೀನ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಅಂತ ಹೇಳ್ಬೋದು. ಈಗ ಇದು ಕಂಪ್ಲೀಟ್ ಡಿಸೈನ್ ನೋಡ್ತಾ ಹೋಗೋಣ ನೋಡಿ. ನೀಟ್ ಅಂಡ್ ಕ್ಲೀನ್ ಆಗಿ ಡಿಸೈನ್ ಮಾಡಿದ್ದಾರೆ. ಡಿಸೈನ್ ಅಂತೂ ಸೂಪರ್ ಆಗಿದೆ. ಇನ್ನ ಇದರಲ್ಲಿ ಟೆಂಪರೇಚರ್ ಕಂಟ್ರೋಲ್ ನ ಕೊಟ್ಟಿದ್ದಾರೆ. ಇದನ್ನ ನಿಮ್ಗೆ ಯಾವ ತರ ಬೇಕು ಆ ತರ, ನಿಮ್ಗೆ ಎಷ್ಟು ಬೇಕು ಅಷ್ಟು ಅನ್ನೋದನ್ನ ಸೆಟ್ ಮಾಡ್ಕೊಬಹುದು. ಪವರ್ ಇಂಡಿಕೇಟರ್ ಲೈಟ್ಸ್ ನ ಕೊಟ್ಟಿದ್ದಾರೆ. ಇದೊಂದು ಸಿಂಪಲ್ ರೆಸಿಪಿ ಆಗಿರುತ್ತೆ. ಇದಕ್ಕೆ ಬೇಕಾಗಿರೋ ingredients maida, milk, sugar, butter, egg, baking powder. ಇಷ್ಟಿದ್ರೆ ಸಾಕು, ನೀವು ಮಾಡ್ಬೋದು. ಇದನ್ನ ಕಂಪ್ಲೀಟ್ ಆಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಇದ್ರೊಳಗಡೆ ಹಾಕಿ ಅರೌಂಡ್ 5 to 6 minutes temperature ನ ಸೆಟ್ ಮಾಡಿ. ಇನ್ನ ಇದನ್ನ ರೆಡಿ ಆದ್ಮೇಲೆ ಟಾಪ್ಗೆ ಹನಿ ಹಾಕೊಂಡು ಚಾಕ್ಲೇಟ್ ಸಿರಪ್ ಅಥವಾ ಫ್ರೂಟ್ಸ್ ಹಾಕೊಂಡು ನೀವು ಇದನ್ನ ತಿನ್ಬೋದು. ಇನ್ನ ಇದನ್ನ ಯಾವುದೇ ಏಜ್ ಲಿಮಿಟ್ ಇಲ್ದನೆ ಎಲ್ಲಾರು ಇಷ್ಟಪಡ್ತಾರೆ. ನಿಮ್ಮಲ್ಲಿ ಚಿಕ್ಕ ಮಕ್ಳಿದ್ರೆ ಹಾಗೆ ದೊಡ್ಡವರಿದ್ರು ಕೂಡ ಅವ್ರಿಗೆ ನೀವು ಇದನ್ನ ಮಾಡಿ ಕೊಡ್ಬೋದು. ತುಂಬಾ ಲೈಕ್ ಮಾಡ್ತಾರೆ.
ಇನ್ನು ಉಷಾ ಬ್ರ್ಯಾಂಡ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ಇಂಡಿಯನ್ ಬ್ರ್ಯಾಂಡ್. 1934 ಅಲ್ಲಿ ಈ ಬ್ರ್ಯಾಂಡ್ ನ ಫೌಂಡ್ ಮಾಡಲಾಗುತ್ತೆ. ಹೆಡ್ ಕ್ವಾರ್ಟರ್ ಬಂದು ಹರಿಯಾಣದಲ್ಲಿದೆ. ಹಾಗೆ ಇಂಡಿಯಾದಲ್ಲಿ 1500ಗೂ ಹೆಚ್ಚು ಸರ್ವಿಸ್ ಸೆಂಟರ್ಗಳನ್ನ ಇದು ಹೊಂದಿದೆ. ಸರ್ವಿಸ್ ಬಗ್ಗೆ ಅಂತೂ ನೀವು ವರಿ ಮಾಡೋ ರಿಕ್ವೈರ್ಮೆಂಟ್ ಇಲ್ಲ, ಯಾಕಂದ್ರೆ ಇದು ಹೋಮ್ ಸರ್ವಿಸ್ ಇರೋದ್ರಿಂದ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಜಸ್ಟ್ ಒನ್ ಫೋನ್ ಕಾಲ್, ನಿಮ್ ಮನೆಗೆ ಬಂದು ಸರ್ವಿಸ್ ಮಾಡಿ ಕೊಟ್ಟು ಹೋಗ್ತಾರೆ. ಇನ್ನ ಇವರು best and safety quality of kitchen appliances manufacture ಮಾಡ್ತಾ ಇದ್ದಾರೆ. ನಿಮ್ಗೆ ಈ ರಿವ್ಯೂ ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ. ಇದು ನಿಮ್ಮ ಮನೆಯಲ್ಲಿ ಕ್ವಿಕ್ ಆಗಿ ಸ್ನಾಕ್ಸ್ ನ ರೆಡಿ ಮಾಡೋದಕ್ಕೆ ಇದೊಂದು ಪರ್ಫೆಕ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಇನ್ನ ಇದು ಮಾರ್ಕೆಟ್ ಅಲ್ಲಿ ನಿಮ್ಗೆ ಅರೌಂಡ್ 1000 ರುಪೀಸ್ ಇಂದ 1200 ರುಪೀಸ್ಗೆ ಇದು ಮಾರ್ಕೆಟ್ ಅಲ್ಲಿ ಅವೈಲಬಿಲಿಟಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ಈ ಪ್ರಾಡಕ್ಟ್ ನ ಯಾರೆಲ್ಲ ನೋಡ್ತಾ ಇರ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.